ಸಿದ್ದೇಗೌಡ್ರೆ ನಮಸ್ಕಾರ.
ಸರ್ ನಮಸ್ಕಾರ.
ಹಾ ಹೇಳಿ ಸಿದ್ದೇಗೌಡ್ರೆ.
ಸಾಹೇಬ್ರೆ, ಏನಿಲ್ಲ, ನಮ್ಮ ತುರುನೂರಲ್ಲಿ ಒಂಬತ್ತು ಬೋರ್ವೆಲ್ ಇರೋದು ಸಾಹೇಬ್ರೆ.
ಹಾ ಹಾ ಹಾ
ಆ ಒಂಬತ್ತು ಬೋರ್ವೆಲ್ ಅಲ್ಲಿ ಕಲೆಕ್ಷನ್ ಕೊಟ್ಟಿಲ್ಲ ಮೇ ಮೇನ್ ಪೈಪ್ಗೆ, ರೇಂಜ್ ಪೈಪ್ಗೆ.
ಅಂದ್ರೆ ನೀರಾವರಿ ವಿಚಾರವಾಗಿ?
ಇಲ್ಲ ಸರ್, ಕುಡಿ ನೀರು, ಡ್ರಿಂಕಿಂಗ್ ವಾಟರ್.
ಅದೇನೆ ಅದೇನೆ ಅದನ್ನೇ ಡಂಪಿಂಗ್ಗೆ.
ಹೌದು ಸರ್.
ಹಾ ಹಾ
ಅದನ್ನ ಈ ಕೈಲಾಸ ಮೂರ್ತಿಯವರು ಪಾಪ ಬಂದು ಎಲ್ಲಾನು ಎಸ್ಟಿಮೇಟ್ ಮಾಡ್ಕೊಡ್ತೀವಿ, ಕೆಲಸ ಮಾಡ್ಸಿ ಅಂತೇಳಿ ಸಿ ಎಸ್ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ ವಾಪಸ್ಸು.
ಕೈಲಾಸ ಮೂರ್ತಿ ಅಂದ್ರೆ ಏನೇ ಇನ್ಚಾರ್ಜ್ ಅವ್ರದ್ದು?
A E A E
Okay okay. ಮಾಮೂಲಿ ನೀರಾವರಿ ಇಲಾಖೆಯಲ್ಲಿ?
ಇಲ್ಲ ಸರ್, ಕುಡಿಯುವ ನೀರು
ಕುಡಿಯುವ ನೀರು ಸಮಸ್ಯೆಗೆ
ಕಾರ್ಯಪಾಲಕ ಅಭಿಯಂತರರು ಅಂತ.
ಓಕೆ.
ಆ ಅವ್ರು ಏನ್ ಮಾಡಿದ್ರು ಸಾಹೇಬ್ರೆ ಅಂದ್ರೆ, ಬಂದು ಒಂದು ತಿಂಗಳಲ್ಲೇ ಎಲ್ಲ ನೋಡ್ಕೊಂಡು ಕಲೆಕ್ಷನ್ ಕೊಡಗಳಿಂದೆಲ್ಲ ಮಾತಾಡಿ ಕಲೆಕ್ಷನ್ ಕೊಡ್ಸಿಯಪ್ಪ ಅಂತ ಹೇಳಿದ್ದಾರೆ.
ಹ್ಮ್.
ಈಗ ಏನಾಗಿದೆ, ನೀರು ಒಂದ್ ಮುಖ ತೊಳ್ಕೊಳಕಿಲ್ಲ ಸರ್ ಬೆಳಿಗ್ಗೆಯಿಂದ.
ಅಯ್ಯೋ. ಹ್ಮ್.
ನಾವು ಅಪರೂಪ ಬರೋದು ಊರಿಗೆ.
ಹ್ಮ್.
ಏನೆಲ್ಲ ಮಾತಾಡ್ತಾ ಹುಡುಗರುಗಳು ಗೊತ್ತಾ?
ಹ್ಮ್.
ಮತ್ತೆ ಒಂದು ಟ್ಯಾಂಕಿನ ಕ್ಲೀನ್ ಮಾಡಿಲ್ಲ ಸರ್.
ಹ್ಮ್ ಹ್ಮ್.
ನೀರು ಹೋಗೋ ನೀರೆಲ್ಲ ಹೋಯ್ತಾನೆ ಇದೆ ಪೈಪಲ್ಲಿ.
ಹ್ಮ್.
ನಾಯಿಗಳು, ನಾಯಿ ನರಿಗಳೆಲ್ಲ ಕುಡಿತಾ ಇದೆ.
ಹ್ಮ್ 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 ಹ್ಮ್.
ಮತ್ತೆ ನಾವು ಒಬ್ಬ ರಿಟೈರ್ಡ್ ಆಫೀಸರ್ ಆಗಿ ನಾವು ಎಲ್ಲಿ ಕೆಲಸ ಮಾಡಿದೀವಿ ಸರ್, ವಾಜಮಂಗಲ ಆರೋಳಿ ಕೇಳಿ ನೋಡಿ ನೀವು.
ಹ್ಮ್ Okay okay.
ನಮ್ ಕೆಲಸ ಮಾಡಿದೀವಿ ಇಲ್ವ ಅಂತ.
ಹ್ಮ್ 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 ಹ್ಮ್.
ಏನ್ ಬರೋದು ಅಪರೂಪಕ್ಕೆ ಸರ್, ಒಂದ್ ದಿನ ಎರಡು ದಿನ ಬರ್ತೀವಿ.
ಈಗ ತಾವು ವಾಸ ಇರೋದು ಎಲ್ಲಿ ಸರ್ ಈಗ? ಅಲ್ಲಿ ವಾಸ?
ಹಾಲಿ ವಾಸ ಮೈಸೂರು ಸರ್.
ನಿಮ್ಮ ಸ್ವಗೃಹ ತುರ್ನೂರು.
ತುರುಗನೂರು ಸರ್.
ನೀರಿಲ್ಲ?
ನೀರಿಲ್ಲ ಸರ್.
ಹಾ ಹಾ. ಇಡೀ ಸಾರ್ವಜನಿಕ ಹೇಳಿಕೆ ಅದು?
ಹೌದು ಸರ್, ಸಾರ್ವಜನಿಕ ಸರ್, ಪಬ್ಲಿಕ್ ಎಲ್ಲ ಸರ್ ಹೇಳಿಸ್ತೀವಿ ಸರ್.
ಹಾ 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 ಹಾ.
ಎಲ್ಲ ಮಾತಾಡಿಸ್ತೀವಿ ಸರ್ ಬೇಕಾದ್ರೆ ನಿಮ್ಗೆ.
Okay okay.
ಏ ತುಂಬಾ ಪ್ರಾ ಹೇಳಿದ್ರು ಒಂಬತ್ತು ಬೋರ್ವೆಲ್ ಇದೆ ಸರ್, ಒಂಬತ್ತು ಬೋರ್ವೆಲ್ ರೆಡಿ ಮಾಡಕ್ಕಾಗ ಎಷ್ಟೊಂದು ನೀರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ಕರೆಂಟ್ ಟೈಮಲ್ಲಿ ಒಂದೇ ಬೋರ್ವೆಲ್ ಓಡ್ತಾ ಇರೋದು ಸಾಹೇಬ್ರೆ.
ಹಾ ಹಾ ಹಾ.
ಏನಂತ ಕೇಳಿದ್ರೆ ಮೇಡಮ್ ಅವರು ಟ್ರಾನ್ಸ್ಫರ್ ಆಗಿದೆ, ನನ್ ಹೋಗ್ತೀನಿ ನನ್ ಆಮೇಲೆ ಮಾಡಿಸ್ಕೊಳ್ಳಿ ಸರ್ ನೀವು, ನನಗೆ ಹೇಳ್ತಿರಲ್ಲ ಸರ್ ಅಂತ ಎ ಎ ಎ ಎ ಎ ಈಗ ಹೇಳ್ತಾ ಇದಾರೆ ಅವರು.
ಹ್ಮ್ ಹಾ ಹಾ ಹಾ.
ಸರ್ ಇವರು.
ಹ್ಮ್ ಹ್ಮ್ ಹ್ಮ್.
ಅವ್ರು ಕೈಲಾಸ ಮೂರ್ತಿ ಅವ್ರ ನಂಬರ್ ಕೊಡ್ಲಾ ಸಾಹೇಬ್ರೆ?
ಹಾ, ಒಂದ್ ನಿಮಿಷ ತಗೋತೀನಿ, ಹಾಗೆ ಮಾತಾಡೋಣ. ಅಲ್ಲ, ಇವರು ಪಂಚಾಯತಿ ವ್ಯಾಪ್ತಿಯಲ್ಲಿ ಏನ್ ಮಾಡ್ತಾರೆ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ, ಮತ್ತೆ ಗ್ರೂಪ್ ಡಿನವ್ರು ಏನ್ ಮಾಡ್ತಾ ಇದಾರೆ
ಸರ್? ಕಾಮನ್ ಆಗ್ಬಿಟ್ಟಿದೆ ಸಾಹೇಬ್ರೆ. ಏನಾಗಿದೆ ಅಂದ್ರೆ, ಒಂದು ರೋಡು ಗುರುಲಿಂಗೇಗೌಡರ ಮನೆ ತಗೊಂಡ ಒಂದು ರೋಡು ಆ ಕೆಳಗಡೆಗೆ ಹೋಗುತ್ತೆ, ಡಾಕ್ಟರ್ ಯೋಗೇಶ್ ಅಂತೇಳಿ.
ಹ್ಮ್ ಹ್ಮ್.
ಅವ್ರು ಬಂದೂರಲ್ಲಿ ಡಾಕ್ಟರ್ ಇಲ್ಲ ಕಾಕಲಿ.
ಹಾ ಹಾ ಹಾ.
ಆ ರೋಡ್ಗೆಲ್ಲ ನೀವು ಪೇಪರ್ಗೆಲ್ಲ ಹಾಕಿದ್ರಿ ರೋಡ್.
ಹೌದೌದು ಹೌದು.
ಏನಿಲ್ಲ ಇಷ್ಟೇ ಸಾಹೇಬ್ರೆ, ಅದು ಹಕ್ಕು ಪತ್ರ ವಿತರಣೆ ಆಗಿರೋದು ಸಾಹೇಬ್ರೆ, ಅದು ಸರ್ಕಾರದಿಂದ.
ಹ್ಮ್.
ಬಟ್ ಹಕ್ಕು ಪತ್ರ ವಿತರಣೆ ಆಗುವಾಗ ಭೂಸ್ವಾಧೀನದಿಂದ ಕೈ ಬಿಡಿಸ್ಬೇಕಾಯ್ತು ಇವರು ಹಕ್ಕು ಪತ್ರ ಕೊಡುವಾಗ.
ಹ್ಮ್.
ಈಗಲೂ ಆರ್ ಟಿ ಸಿ ಇದೆ.
ಏನೋ ನಾಮಕಾವಸ್ಥೆ ಕೊಟ್ಬಿಟ್ರು ಸುಮ್ನೆ
ಕೊಟ್ಟು ಬಿಟ್ರು, ಮನೆಯನ್ನು ಕಟ್ಟಿದ್ದಾರೆ ಮೂವತ್ತು ವರ್ಷದಿಂದ.
ಹಾ ಹಾ ಹಾ.
ಒಂದ್ ಹಕ್ಕು ಪತ್ರ ಎಷ್ಟು ಕೊಡ್ತಾರೆ ಸಾಹೇಬ್ರೆ? ಮೂವತ್ತು ನಲವತ್ತು ನಲವತ್ತು ಐವತ್ತು ಕೊಡ್ತಾರೆ ಅಲ್ಲ.
ಹ್ಮ್.
ಅಷ್ಟೇ ಕಳ್ತ ಮಾಡ್ಬಿಟ್ಟು ನಿಮ್ದು ಡಾಕ್ಯುಮೆಂಟ್ ಕೊಡಿ ಅಂತೇಳಿ ಎಮ್ಮ ಸ್ಟೆಪ್ ತಗೊಂಡಾಗುತ್ತೆ ಎಲ್ಲ ಪಿ ಡಿ ಸರ್.
ಹ್ಮ್ ಹ್ಮ್ ಹ್ಮ್.
ಈ ಗಾಯತ್ರಿ ಅನ್ಬಿಟ್ಟು ಪಿ ಡಿ ಒ ರೆಸ್ಪೆಕ್ಟ್ ಲೆಕ್ಕ ಮಾತಾಡ್ಸಿ ಸರ್ ನೀವು ಬೇಕಾದ್ರೆ.
ಹ್ಮ್. ಹ್ಮ್ ಹ್ಮ್
ಏನು ದುರಂಕಾರ ಬರ್ತಲ್ಲ ಎಮ್ಮ.
ಹ್ಮ್ ಹ್ಮ್ ಹ್ಮ್
ಅದ್ ಎಲ್ಲಿ ನೋಡಿದ್ರು ಅಧ್ಯಕ್ಷರು ಸರಿ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇಪ್ಪತ್ತೈದು ಲಕ್ಷ ರೂಪಾಯಿ ಮೆಟೀರಿಯಲ್ಸ್ ತರಿಸಿರೋದು ಸರ್.
ಹ್ಮ್ ಹ್ಮ್
ಬಾಣಗೋಡಿಲಿ ಸೋಲಾರ್ ಲೈಟ್ ತಂದಿದ್ದಾರೆ, ಆಗ್ಲೇ ಟ್ಯೂಬ್ ಲೈಟ್ ಎಲ್ಲ ಹೋಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಹದಿನೈದು ದಿನ ಹಾಕಿಲ್ಲ ಲೈಟ್ಗಳು.
ಹ್ಮ್ ಹ್ಮ್ ಹ್ಮ್
ಅಧ್ಯಕ್ಷರು ಹೆಂಗ್ ಪೇಮೆಂಟ್ ಮಾಡ್ತಾರೆ?
ಹೌದು.
ಇರಿ, ನೀವು ಹೋಗ್ತಾ ಇದ್ರ ನೀವು ಹೋಗಿ ಅಂತ ಕೇಳಿದ್ರು ಈ ಎಮ್ಮ ದಬಾಯಿಸ್ತಾರೆ ಅವ್ರಿಗೇನೆ.
ಹಾ ಹಾ ಹಾ
ಹೆಂಗ್ ಪೇಮೆಂಟ್ ಕೊಡ್ತಾರೋ ದೇವ್ರೊಬ್ಬನು ಗೊತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮೂರಲ್ಲಿ ನೋಡಿದ್ರೆ ನೀವು ಎಲ್ಲಾ ಪೇಪರ್ಗೆ ಬರ್ತಾನೆ ಇದೆ ತುರಗನೂರು.
ಹೌದು ಹೌದು. ಒಂದ್ ಸರ್ ನಿಮ್ದು ತುರ್ನೂರ್ದು ಮಕ್ಳಿಗೆ ಶಾಲಾ ವಿಚಾರವಾಗಿ K S R T C department ಸುದ್ದಿ ಮಾಡಿದೀನಿ, ಮತ್ತೆ ರಸ್ತೆ ಅಭಿವೃದ್ಧಿ ಬಗ್ಗೆ ಸುದ್ದಿ ಮಾಡಿದೀನಿ.
ಹೌದು ಸರ್. ನಿಮ್ಗೆಲ್ಲ welcome ಹಾಕಿದ್ದೀನಲ್ಲ ಸರ್. ನೀವು ಇದ್ರದ್ದು ಇಟ್ನಳ್ಳಿ ಕೊಪ್ಪಲ್ದು ಮಾಡಿದ್ ನಾನು ನೋಡ್ತಾ ಇರ್ತೀನಿ. ನಮ್ದು ಗ್ರೂಪ್ ಅಲ್ಲಿ ಇದೀನಿ ನಾನು.
Okay, thank you sir.
ನಿಮ್ ಗ್ರೂಪ್ ಅಲ್ಲಿ ಇದೀನಿ, ಬಹಳ ಚೆನ್ನಾಗ್ ಮಾಡ್ತಾ ಇದ್ದೀರಾ. ತಾಲೂಕು ವಾರ ಹೋಬಳಿ ವಾರ ಮಾಡ್ತಾ ಇದೀರಲ್ಲ, ಅದು ತುಂಬಾ ಖುಷಿ.
ಹೌದು ಸರ್, ಮಾಡ್ಲೇಬೇಕಲ್ಲ ಸರ್, ಸಾರ್ವಜನಿಕವಾಗಿ ಮಾಡುವಂತ ಕೆಲಸಗಳು ನಾವು ಮಾಡ್ಬೇಕು.
ಹ್ಮ್ ಒಂದ್ ಟ್ಯಾಂಕಿ ರಿಪೇರಿ ಆಗಿ ಟ್ಯಾಂಕಿ ಸುಣ್ಣ ಬಣ್ಣ ಹೊಡೆದು ಸರ್ ಐದು ವರ್ಷ ಆಗಿದೆ.
ಹ್ಮ್ ಹ್ಮ್ ಅಲ್ಲ, ಇವ್ರ ಅನುದಾನದ ದುಡ್ಡುಗಳೆಲ್ಲ ಏನ್ ಮಾಡ್ತಾರೆ?
ಐದು ವರ್ಷ.
ಈಗ ಕಳೆದ ಸಾರಿ ಬಂದಾಗ ಕೂಡ ನಾನು ಸುದ್ದಿ ಮಾಡಿದ್ದೆ, ದೊಡ್ಡ ಜಗಳ ಆಗಿತ್ತು, ಜನಪ್ರತಿನಿಧಿಗಳೇ ಕಚ್ಚಾಡ್ತಿದ್ರು.
ಹೌದು
ಆಯ್ತು, ಅದು ನಾನು ನೇರ ಸುದ್ದಿ ಮಾಡಿದ್ದೆ ನಾನು.
ಸಾಹೇಬ್ರೆ, ಏನಾಗಿದೆ ಅಂದ್ರೆ ನೋಡಿ, ಕಾನೂನು ಚೌಕಟ್ಟಿನಲ್ಲಿ ಮಾಡಿದ್ರೆ ಇವರೆಲ್ಲ ಅಧ್ಯಕ್ಷರು, ಮುಂದೆ ಬರುವ ಅಧ್ಯಕ್ಷರು ಬಿಲ್ ಕೊಡ್ಬೋದು.
ಹ್ಮ್ ಹೌದೌದು.
ಒಬ್ಬ ಅಧ್ಯಕ್ಷರಾಗಿದ್ದವರು ರೆಸಲ್ಯೂಷನ್ ಟರಾವ್ ಮಾಡಿ ಕ್ರಿಯೆ ಯೋಜನೆ ಮಾಡ್ಕೊಂಡು sir, five years plan, action ಪ್ಲಾನ್ ಪ್ಲಾನ್ ಮಾಡ್ಕೊಂಡಿದ್ದಿದ್ರೆ ಅದಕ್ಕೆಲ್ಲ ಒಂದು ಎಸ್ಟಿಮೇಟ್ ಮಾಡಿಸ್ಬಿಡ್ಬೇಕು ಸರ್.
ಹೌದು ಹೌದು ಹೌದು.
ಕ್ರಿಯೆ ಯೋಜನೆ ಸಬ್ಮಿಟ್ ಮಾಡಿ ಆಡಳಿತಾತ್ಮಕ ಮಂಜೂರಾತಿ ತಗೊಂಡ್ಕೋಬೇಕು ಸರ್.
ಹೌದು.
ದುಡ್ಡು ಬರ್ಲಿ ಬರದೇ ಇರ್ಲಿ ತಗೊಂಡು ಇಟ್ಕೊ ಇರ್ಬೇಕು.
ಹೌದು.
ದುಡ್ಡು ಬಂದಾಗ ಹಂತ ಹಂತವಾಗಿ ವಾಟರ್ ಸಪ್ಲೈ ಖರ್ಚು ಮಾಡಬೇಕು.
ಹೌದು.
ಅಲ್ಲ, ಈಗ ಅದನ್ನ ಕೇಳಿ ಸರ್, ಆ ಮೇಡಮ್ ಹೇಳ್ತಾರೆ ಒಪ್ಪಿಲ್ಲಪ್ಪ, ಹಿಂದವ್ರು ಒಪ್ಪಿಲ್ಲ, ಮುಂದವ್ರು ಒಪ್ಪೋದಿಲ್ಲ.
ಹ್ಮ್ ಹ್ಮ್
ಒಪ್ಪದನ್ನ ಹೆಂಗ್ ಸರ್ ಇಪ್ಪತ್ತೈದು ಲಕ್ಷ ರೂಪಾಯಿ ಸಾಮಾನ್ ತಂದಿದ್ದಾರೆ ಇವರು?
ಹಾ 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 ಹಾ
ಅರವತ್ತು ಸಾವಿರ ರೂಪಾಯಿ ಕಾಸ್ಟು ಸರ್ ಅದು. ನೀವು ವಿಚಾರಿಸಿ ಬೇಕಾದ್ರೆ ಬನ್ನಿ ದಯಮಾಡಿ.
ಹ್ಮ್ ಹ್ಮ್
ನಮ್ಮ ಊರ್ದು ಬಹಳ ಹದಗೆಟ್ಟೋಗ್ಬಿಟ್ಟೈತೆ ಸರ್.
ಸರ್, ಜನಪ್ರತಿನಿಧಿಗಳು ಜೊತೆಗೆ ನಮ್ಮ ಸತ್ಪ್ರಜೆಗಳಿದಾರಲ್ಲ, ಊರಿನ ಸತ್ಪ್ರಜೆಗಳು, ಎಲ್ಲಾ ಗ್ರಾಮದ ಎಲ್ಲಾ ರಾಜ್ಯದ ಸತ್ಪ್ರಜೆಗಳು ಏನು ಬಾಯಿ ಬಿಡಲ್ವಲ್ಲ ಸರ್.
ನ್ಯಾಯಬೆಲೆ
ಮಾಧ್ಯಮದವ್ರಿಗೆ ಮಾಹಿತಿ ಕೊಟ್ರೆ, ಒಂದು ಹೇಳಿಕೆ ಕೊಟ್ರೆ, ನಿಮ್ ತರ ಹೇಳಿದ್ರೆ ನಾವು ಸುದ್ದಿ ಮಾಡ್ತೀವಿ, ಜನ ಜಾಗೀರ್ ಮಾಡ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳು ಕಳಿಸ್ತೀವಿ.
ಹೌದು, ನ್ಯಾಯ ಬೆಲೆ ಅಂಗಡಿ ಚಂದ್ರು ಅಂತ ಇದ್ರಲ್ಲ ಸರ್, ಪಾಪ ಅವನೆಲ್ಲ ಓಡಾಡ್ತಾನೆ.
ಓಕೆ, ಹಾ ಹಾ ಹಾ
ಏನಾಗಿದೆ ನೋಡಿ, ಉಸ್ತುವಾರಿ ಸಚಿವರು ಈ ಮಾದೇವಪ್ಪರು ನಮ್ಮ ಊರಿಗೆ
ಇರ್ಲಿ, ತೊಂದರೆ ಇಲ್ಲ.
ಅಲ್ವಾ ಸರ್. ಯತೇಂದ್ರ ಅವ್ರು ಬಂದ್ಬಿಟ್ಟು ಯಮ್ಮ ಗಂಡ ಗಂಡನ ಕಡೆ ಇದ್ದ ಯಮ್ಮ ಇಂಪ್ಲುಯೆನ್ಸ್ ಕೋರ್ಟ್ ಇಂದ ಸ್ಟೇ ತಂದಿದ್ದಾಳೆ, ಅದು ವೆಕೆಟ್ ಮಾಡ್ಸಿದ್ದಾರೆ.
ಹ್ಮ್ ಹ್ಮ್ ಯಾವ ವಿಚಾರಕ್ಕೆ?
ಅದೇ ಯಮ್ಮ ಟ್ರಾನ್ಸ್ಫರ್ ವರ್ಗಾವಣೆ ಆಗೋಕೆ ಏನು ಮಾಡೋದಿಲ್ಲ ಸರ್.
ಹಾ ಹಾ ಹಾ
ಬರೀ ಅಧ್ಯಕ್ಷರ ಮೇಲೆ ಹೇಳೋದು, ಬರೀ ಅವರಿಂದ ಇವರು ತಂದ ಅಂಟಾಕೋದು.
ಹ್ಮ್
ಓಪನ್ ಆಗಿ ಕೇಳ್ತಾರೆ ಅಂದ್ರೆ ಏನ್ ಸರ್ ಈ ಅಧಿಕಾರಿಗಳು ಹಿಂಗ್ ಆಗ್ಬಿಟ್ರಲ್ಲ. ನಾವು ಮಾಡಿದ್ವಿ ಸರ್, ನಾವ್ ಬೇಕಾದ್ರೆ ಎಲ್ಲಾರು ಕೇಳಿದ್ದೀವಿ
ಹಾ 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 ಸರ್. ಇಡೀ ರಾಜ್ಯದಲ್ಲಿ ಇದು ರಾಜ್ಯ ಸರ್ಕಾರ ಏನು ಬಂತು ಅನುದಾನಕ್ಕೆ ಅನು ಅನುಷ್ಠಾನಕ್ಕೆ ಹದಿನೈದು ದಿನಗಳೊಳಗೆ ಎಲ್ಲಾ ಕೆಲಸ ಮಾಡ್ಕೊಡ್ತೀವಿ ಅಂತ ಬೋರ್ಡ್ ಹಾಕೊಂಡವ್ರೆ ಎಲ್ಲಾ ಪಂಚಾಯತಿಲೂ.
ಹ್ಮ್ ಸರ್.
ಎಷ್ಟು ಜನಕ್ಕೆ ರೈತ ರೈತರಿಗೆ ಸಾಮಾನ್ಯ ಜನಕ್ಕೆ ಇವ್ರು ಕೆಲಸ ಮಾಡ್ಕೊಡ್ತಾವ್ರೆ?
ಹೌದು ಎಲ್ಲಿ ಸರ್? ನಿನ್ನೆ ಊರಲ್ಲಿ ಕ ಕೊಡಗಳಿಗೆ ಮಾಡಿದ್ದೆ ಸರ್, ಕಾವೇರಿ ನೀರಾವರಿ ನಿಗಮದವ್ರಿಗೆ.
ಹಾ
ನೋಡ್ತಿಲ್ಲ, ಆ ಟೆಂಡರ್ ತಗೊಂಡಿರೋನು ಯಾವನೋ, ಬಿಡೋನು ಯಾವನೋ, ಅವ್ನಿಗೆ ಐದು ತಿಂಗಳು ಸಂಬಳ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಪ್ಪ ನಾನು ಸಂಬಳ ಕೊಡಿಸ್ತೀನಿ ಕಣೆ, ಅದಕ್ಕಿದ್ಕೂ ಸಂಬಂಧ ಇಲ್ಲ, ದಯಮಾಡಿ ಬಿಡಪ್ಪ ಅಂದ್ರೆ ಅವನು ಯಾಕನಹಳ್ಳಿ ಸ್ವಾಮಿ ಅಂದ್ಬಿಟ್ಟು ಅವನ ಕೈ ಕೊಟ್ಟ ನನಗೆ, ಮಂಜು ಅಂತೇಳಿ.
ಹ್ಮ್ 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 ಸರ್, ಸಂಬಂಧಪಟ್ಟವರೆಲ್ಲ ಫೋನ್ ನಂಬರ್ ಕೊಡಿ, ನಾನು ಮಾತಾಡ್ತೀನಿ. ಮತ್ತೆ ಸುದ್ದಿನೂ ಕೂಡ ಇದನ್ನ ತಾವು ಮಾತಾಡ್ತಿರೋದು ನಾನು ಆಡಿಯೋ ಸುದ್ದಿ ಮಾಡ್ತೀನಿ ಕೂಡ.
ಹೌದು ಸರ್.
ಆಯ್ತಾ, ಕನಿಷ್ಠ ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋಕ್ಕಾಗಿಲ್ಲ ಅಂದ್ಮೇಲೆ ಇವ್ರಿಗೆಲ್ಲ ಏನಕ್ಕೆ ಬೇಕು ಜನಪ್ರತಿನಿಧಿಗಳು, ಯಾಕೆ ಇರ್ಬೇಕು ಅಲ್ಲಿ?
ಪೈಪ್ ಪೈಪ್ ಲೈನ್ ದುರಸ್ತಿ ಮಾಡಿಲ್ಲ ಸರ್. ಎಲ್ಲ ಎಲ್ಲ ನಾಯಿಗಳು ಕುಡಿತಾ ಇದೆ ನೀರು.
ಹಾ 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 ಹಾ
ಏನಿದು ಇಂಥ ದುರ್ದೈವ ಬಂದ್ಬಿಡುತ್ತಲ್ಲ ಸರ್.
ಅಲ್ಲ, ಮೊದ್ಲೇ ಇಡೀ ರಾಜ್ಯದಲ್ಲಿ ನೀವು ಕುಡಿಯಕ್ ನೀರಿಲ್ಲ ಇರೋಂಥ, ಅದು ಅವ್ರ ನಿಮ್ಮ ಹಳ್ಳಿಗೆ ಸರ್ ಒಂಬತ್ತು ಬೋರ್ವೆಲ್ ಇದೆ ಅಂದ್ರೆ ಭಾರಿ ಖುಷಿ ಅಲ್ಲ ಸರ್ ಡಂಪಿಂಗು.
ಹಾ ಸರ್, ಒಮ್ ಏ ಅದನ್ನ ಡ್ರಿಲ್ಲಿಂಗ್ ಮಾಡ್ಸೋ ಇಲ್ಲ ಒಂದೆರಡು ಪೈಪ್ ಬಿಟ್ಟು ಎಂತೆಂಥವ್ರ ಗದ್ದಲೆಲ್ಲ ಎರಡು ಪೈಪ್ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಇದು ಏನಾಗಿದೆ ಅಂತ ಅರ್ಥನೇ ಆಯ್ತಲ್ಲ ಸರ್ ನನಗೆ.
ಅಲ್ಲ, ಜನಪ್ರತಿನಿಧಿಗಳಿಗೆ ಆಯ್ಕೆ ಮಾಡಂತ ಸತ್ಪ್ರಜೆಗಳಿದಾರಲ್ಲ, ಅವ್ರು ಕೇಳ್ಬೇಕು ಪಾಪ. ನೀವು ಕೇಳಿ ನೀವು ನಿಷ್ಠುರ ಆಗಿ ಆಯ್ತಾ, ಸಾವಿರಾರು ಸಾವಿರಾರು ಜನಕ್ಕೆ ಒಬ್ಬ ವ್ಯಕ್ತಿ ನಿಮ್ಮಂತ ಸ್ಟ್ಯಾಂಡ್ ಆದ್ರೆ, ನಮ್ಮಂತ ಸ್ಟ್ಯಾಂಡ್ ಆದ್ರೆ ಏನು ಪ್ರಯೋಜನ ಆಗ್ತಿಲ್ಲ ಸರ್.
ಅದೇ ಆಗ್ಬಿಟ್ಟಿರೋದು ಸರ್. ಏನಾಗಿದೆ ಅಂದ್ರೆ ಇವರಿಗೆ ಇಲ್ಲ ಒಂದ್ ಮೀಟಿಂಗ್ ಕರೀದಿಲ್ಲ, ಒಂದ್ ಗ್ರಾಮ ಸಭೆ ಅಟೆಂಡ್ ಮಾಡೋದಿಲ್ಲ.
ಮತ್ತೆ ರಾಜಕೀಯದವ್ರಿಗೆ ಕೆಟ್ಟ ರಾಜಕಾರಣಗಳು ಅವ್ರ ಬಗ್ಗೆ ಇಟ್ಕೊಳ್ಳೋಂಥದ್ದು ಸತ್ಪ್ರಜೆಗಳಿದಾರಲ್ಲ, ಆಯ್ತಾ, ಆ ರಾಜಕೀಯದವ್ರು ಒಂದ್ ಫೋನ್ ಹಾಕೋರೆ ಇವ್ರೇನು ಬಾಯಿ ಮುಚ್ಕೆ ಇರುವಂತ ಕೆಲ್ಸಗಳು.
ಹಾ ಹೌದು ಹೌದು. ಈಗ ಎಮ್ಮನ್ನ ನೋಡಿ, ಅವನೊಬ್ಬನೇ ಹೋರಾಡ್ತಾ ಇರೋದು.
ಹ್ಮ್
ಆ ಮಾತೆತ್ರ ಅವನ ಮೇಲೆ ಎಲ್ರು ತಿರ್ಕೊಂಡವ್ರೆ.
ಕೊಡಿ ಸರ್ ಅವ್ರ ನಂಬರ್ ಕೊಡಿ, ಯಾರು ಹೋರಾಟಗಾರರು ಅವ್ರ ನಂಬರ್ ಕೊಡಿ, ನಾವು ಕೂಡ ಮಾಧ್ಯಮದ ಸ್ಟ್ಯಾಂಡ್ ಆಗ್ತೀವಿ, ಜೊತೆಗೆ ಸುದ್ದಿ ಮಾಡ್ತೀವಿ, ಅವ್ರ ಪರವಾಗಿ ನಾವು ಕೆಲಸ ಮಾಡೋಣ, ಸಾರ್ವಜನಿಕ ಪರವಾಗಿ ಕೆಲಸ ಮಾಡೋಣ.
ಹೌದು ಸರ್. ನಾರಾಯಣ್ ಬಂದು ನಾರಾಯಣ ಇದ್ರಲ್ಲ ಅವ್ರು, ಅವ್ರ ಕೊಲೀಗ್ಸೆ.
ಓಕೆ ಓಕೆ, ಖಂಡಿತ.
ಹೌದು ಸರ್. ಕೊಡ್ಲಾ ಸರ್?
ಹಾ, ನಂಬರ್ ನನಗೆ ವಾಟ್ಸಪ್ ಮಾಡ್ತೀರಾ ಸರ್? ಎಲ್ಲ ವಾಟ್ಸಪ್ ಮಾಡಿ.
ಹಾ ಮಾಡ್ತೀನಿ ಸರ್.
ಅದೇ ಈಗ ಇಷ್ಟು ದಿನಗಳ ನೀರಿಲ್ಲ ಅಂದ್ರೆ ಜನ ಹೆಂಗಿದ್ದಾರೆ, ನಾನು ಬಂದು ಅದನ್ನ ಪ್ರತ್ಯಕ್ಷ ಒಂದು ಸುದ್ದಿನ ಮಾಡ್ತೀನಿ ಬಿಡಿ ಸರ್.
ಹೌದು ಸರ್, ದಯಮಾಡಿ ಸರ್.
ತಾವು ಸಂಜೆ ಒಂದು ಐದು ಗಂಟೆ ಮೇಲೆ ಸಿಕ್ಕಿದ್ರೆ ಹಾ ನಾನು ಬರ್ತೀನಿ, ಅದೆಲ್ಲ ವಿಚಾರ ಮುಟ್ಸಿ ನನಗೆ.
ಹಾ ಇರ್ತೀನಿ ಸರ್.
ಈಗ ಈ ಆಡಿಯೋ ಸುದ್ದಿ ಕೂಡ ನನ್ನ ನೇರ ನೇರ ಆಡಿಯೋ ಸುದ್ದಿ ಆಗ್ತಾ ಇದೀನಿ ಸರ್ ನನಗೆ.
ಆಯ್ತು ಸರ್, ಆಯ್ತು sir,
okay, thank you. ಕಳಿಸ್ಕೊಡಿ ಸರ್ ನಂಬರ್ಸ್ ಎಲ್ಲ.
ಆಯ್ತು ಆಯ್ತು ಸರ್, ಆಯ್ತು.
ಓಕೆ.